ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಕೆಂಪು ಕೋಟೆ ಬಳಿ ಕಾರು ಸ್ಫೋಟ, ಎಂಟು ಬಲಿ, ಉಗ್ರ ಕೃತ್ಯದ ಶಂಕೆ. ರಾಷ್ಟ್ರ ರಾಜಧಾನಿಯಲ್ಲಿ ಆತಂಕ, ಹಲವು ವಾಹನಗಳು ಭಸ್ಮ. ದೇಶಾದ್ಯಂತ ಕಟ್ಟೆಚ್ಚರ, ಎರಡು ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕ ವಶಕ್ಕೆ ಪಡೆದ ಪೊಲೀಸರು. ಬಿಹಾರ ವಿಧಾನಸಭಾ ಚುನಾವಣೆ ಎರಡನೇ ಹಂತದ ಮತದಾನ ಇಂದು. ಒಂದು ಸಾವಿರದ ಮುನ್ನೂರ ಎರಡು ಅಭ್ಯರ್ಥಿಗಳ ಭವಿಷ್ಯ ನಿರ್ಧಾರ. ಮಾಲೂರು ಕ್ಷೇತ್ರದಲ್ಲಿ ಮರು ಮತ ಎಣಿಕೆ ಇಂದು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದಿದ್ದ ಚುನಾವಣೆ ಸುಪ್ರೀಂ ಕೋರ್ಟ್ ಆದೇಶದಂತೆ ಮರು ಎಣಿಕೆಗೆ ಆದ್ಯತೆ. ಹುಲಿ ಆನೆ ಬರದಂತೆ ಕಟ್ಟೆಚ್ಚರ ವಹಿಸಿ ಸಂಘರ್ಷ ತಪ್ಪಿಸಲು ಪರಿಣಾಮಕಾರಿ ಕ್ರಮ ಕೈಗೊಳ್ಳಿ, ಸಿಎಂ ಸೂಚನೆ. ರಣಜಿ ಟ್ರೋಫಿ ಕರ್ನಾಟಕಕ್ಕೆ ಇನ್ನಿಂಗ್ಸ್ ಮುನ್ನಡೆ, ಮಹಾರಾಷ್ಟ್ರ ಮುನ್ನೂರು ರನ್ಗೆ ಆಲ್ಔಟ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ತಾಯಿ ಶಿಶು ಮರಣ ಇಳಿಸಲು ಕ್ರಮ, ಎಲ್ಲ ಆಸ್ಪತ್ರೆಗಳಲ್ಲಿ ಇಪ್ಪತ್ನಾಲ್ಕು ಗಂಟೆ ಸೇವೆ ಸಿಗುವಂತೆ ತ್ರಿವಳಿ ತಜ್ಞ ವೈದ್ಯರ ನಿಯೋಜನೆ. ನವೆಂಬರ್ ಹದಿಮೂರರಿಂದ ಜಿಕೆವಿಕೆಯಲ್ಲಿ ಕೃಷಿ ಮೇಳ, ಸೂರ್ಯಕಾಂತಿ, ಮೇವಿನ ಜೋಳ ಸೇರಿದಂತೆ ವಿವಿಧ ತಳಿ ಪ್ರದರ್ಶನ, ಅಪಾರ ಕೃಷಿಕರು ಭಾಗಿ ನಿರೀಕ್ಷೆ. ಹಾಲೆ ಖರೀದಿಸದ ಡೈರಿಯಿಂದ ತಿರುಪತಿ ಲಡ್ಡುಗೆ ಅರವತ್ತೆಂಟು ಲಕ್ಷ ಕೆಜಿ ನಕಲಿ ತುಪ್ಪ ಪೂರೈಕೆ. ಅಳಿವಿನಂಚಿನ ಪಕ್ಷಿಗಳ ಉಳಿವಿಗೆ ಕರ್ನಾಟಕ ಯಾತ್ರೆ, ಬಂಟ್ವಾಳದ ದಂಪತಿಯಿಂದ ರಾಜ್ಯದ ಮುನ್ನೂರ ನಲವತ್ನಾಲ್ಕು ಶಾಲೆಗಳ ಮಕ್ಕಳಿಗೆ ಜಾಗೃತಿ ಸಂದೇಶ. ವಿಶ್ವ ಚೆಸ್ ಇಂದಿನಿಂದ ನಾಲ್ಕನೇ ಸುತ್ತು ಆರಂಭ.